ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ Navaneetha Inspiration Channelಗೆ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಕಾಲಪುರುಷನ ಚಾರ್ಟ್ನ ಪ್ರಕಾರ ನಾಲ್ಕನೇ ರಾಶಿಯಾದ ಕಟಕ ರಾಶಿಯ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಈ ಕರ್ಕಾಟಕ ರಾಶಿಯು ಚಂದ್ರನಿಂದ ಆಳಲ್ಪಡುತ್ತದೆ. ಈ ಕರ್ಕಾಟಕ ರಾಶಿಯು ಮೂರು ನಕ್ಷತ್ರಗಳಿಂದ ಕೂಡಿರುತ್ತದೆ. ಮೊದಲನೆಯ ನಕ್ಷತ್ರ ಪುನರ್ವಾಸು ನಕ್ಷತ್ರ ನಾಲ್ಕನೆಯ ಪಾದ, ಪುಷ್ಯ ನಕ್ಷತ್ರ ಎಲ್ಲ ನಾಲ್ಕು ಪಾದಗಳು, ಆಶ್ಲೇಷ ನಕ್ಷತ್ರ ಎಲ್ಲ ನಾಲ್ಕು ಪಾದಗಳು. ಪುನರ್ವಾಸು ನಕ್ಷತ್ರ ನಾಲ್ಕನೇ ಪಾದ ಗುರುವಿನಿಂದ ಆಳಲ್ಪಡುತ್ತದೆ. ಪುಷ್ಯ ನಕ್ಷತ್ರ ಎಲ್ಲ ಪಾದಗಳು ಶನಿಯಿಂದ ಆಳಲ್ಪಡುತ್ತದೆ. ಆಶ್ಲೇಷ ನಕ್ಷತ್ರ ಎಲ್ಲ ಪಾದಗಳು ಬುಧಗ್ರಹದಿಂದ ಆಳಲ್ಪಡುತ್ತದೆ. ಕಟಕ ರಾಶಿಯ ಜನರು ಸೂಕ್ಷ್ಮ ಸ್ವಭಾವದ ವ್ಯಕ್ತಿಗಳು. ಇವರು ಹೆಚ್ಚಾಗಿ ನಿಗೂಢವಾಗಿರುತ್ತಾರೆ. ಈ ರಾಶಿಯವರು ತಾನು ಪ್ರೀತಿಸಿದವರಿಗಾಗಿ ಏನು ಬೇಕಾದರೂ ಮಾಡಲು ಸಿದ್ಧ. ಅದು ಹೇಗೆ ಎಂದರೆ, ನಿಷ್ಠಾವಂತ ಮತ್ತು ಸಮರ್ಪಿಸುವ ಗುಣವಿರುವ ಕರ್ಕಾಟಕ ರಾಶಿಯವರು ಯಾರನ್ನಾದರೂ ಪ್ರೀತಿಸಿದರೆ ಅವರಿಗಾಗಿ ಏನು ಬೇಕಾದರೂ ಮಾಡಲು ಸಿದ್ಧರಾಗಿರುತ್ತಾರೆ ಮತ್ತು ಅವರನ್ನು ತಮಗಿಂತ ಹೆಚ್ಚಾಗಿ ಪ್ರೀತಿಸುತ್ತಾರೆ. ಇವರು ಯಾವುದೇ ಸಂಬಂಧದಲ್ಲಿ ಇವರ ಬದ್ಧತೆ ಮತ್ತು ಸಮರ್ಪಣೆಗೆ ಗುಣದಿಂದ ಎಲ್ಲವನ್ನು ಒಂದುಗೂಡಿಸುತ್ತಾರೆ. ಈ ಕಟಕ ರಾಶಿಯವರು ಜನರೊಂದಿಗೆ ಉತ್ತಮ ಸಂಬಂಧವನ್ನು ಹೊಂದಲು ಇಷ್ಟಪಡುತ್ತಾರೆ. ಇವರಿಗೆ ಇವರ ಕುಟುಂಬದವರು ಮತ್ತು ಇವರ ಪಾತ್ರರೇ ಪ್ರಪಂಚ. ಇವರು ಭಾವಾತ್ಮಕ ಜೀವನಗಳು. ಹಾಗಾಗಿ ಯಾವುದೇ ಸಂಬಂಧದಲ್ಲಿ ಇವರ ಮನಸ್ಸು ಮುರಿದರೆ ಅದು ಸರಿಯಾಗಲು ಹೆಚ್ಚು ಸಮಯ ತೆಗೆದುಕೊಳ್ಳುತ್ತದೆ. ಕರ್ಕಾಟಕ ರಾಶಿಯವರು ನಕಾರಾತ್ಮಕ ವ್ಯಕ್ತಿಗಳಾಗಬಹುದು. ಅದು ಹೇಗೆಂದರೆ, ತಮಾಷೆಯ ಗುಣವಿರುವ ಕರ್ಕಾಟಕ ರಾಶಿಯವರು ಕೆಲವೊಮ್ಮೆ ನಕಾರಾತ್ಮಕ ವ್ಯಕ್ತಿಗಳಾಗಿಯೂ ಬದಲಾಗಬಹುದು. ಇವರು ಯಾವುದೇ ವ್ಯಕ್ತಿಯ ಮನಸ್ಸನ್ನು ನಿಯಂತ್ರಿಸಬಲ್ಲರು ಮತ್ತು ಆ ವ್ಯಕ್ತಿಯ ಇವರ ಮಾತನ್ನು ಕೇಳುವಂತೆ ಮಾಡುವ ಸಾಮರ್ಥ್ಯವಿರುವವರು. ಇವರು ತಮ್ಮ ಅತಿಯಾದ ಸೂಕ್ಷ್ಮತೆಯನ್ನೇ ತಮ್ಮ ಆಯುಧವನ್ನಾಗಿ ಬಳಸಬಲ್ಲರು. ಕಟಕ ರಾಶಿಯವರು ಸೂಕ್ಷ್ಮ ಸ್ವಭಾವದವರು, ಆದರೆ ಅಸಹಾಯಕರಲ್ಲ. ಕಟಕ ರಾಶಿಯವರು ಸೂಕ್ಷ್ಮ ಸ್ವಭಾವದವರಾಗಿದ್ದರೂ ಜೀವನದ ಯಾವುದೇ ಸಂದರ್ಭವನ್ನು ಧೈರ್ಯದಿಂದ ಎದುರಿಸುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಇವರು ಎಲ್ಲರ ಸಮಸ್ಯೆಗಳನ್ನು ಕೇಳಲು ಸಿದ್ಧರು ಮತ್ತು ತಮ್ಮ ರಹಸ್ಯಗಳನ್ನು ಹಂಚಿಕೊಳ್ಳುವುದಿಲ್ಲ. ಇವರು ಯಾರಿಂದ ಏನನ್ನು ನಿರೀಕ್ಷಿಸುವುದಿಲ್ಲ ಮತ್ತು ಎಲ್ಲ ವಿಷಯಗಳನ್ನು ಸರಿಯಾಗಿ ತೀರ್ಮಾನಿಸುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಕಟಕ ರಾಶಿಯವರು ತುಂಬ ಮೂಡಿ. ಚಂದ್ರನಿಂದ ಆಳಲ್ಪಡುವ ಚಂದ್ರ ರಾಶಿಯವರು. ಚಂದ್ರನ ಬದಲಾಗುವ ಗುಣದಂತೆ ಇವರ ಸ್ವಭಾವವು ಬದಲಾಗುತ್ತದೆ. ಇವರು ಇರುವ ಪರಿಸರದಿಂದ ಸುಲಭವಾಗಿ ಪ್ರಭಾವಿತರಾಗಿರುವುದರಿಂದ ಇವರ ಮನಸ್ಥಿತಿಯು ಸುಲಭವಾಗಿ ಬದಲಾಗುತ್ತದೆ. ಇವರು ತಮ್ಮನ್ನು ತಾವು ಹೆಚ್ಚು ನಿಯಂತ್ರಿಸುತ್ತಿದ್ದಾರೆ ಎಂದರೆ ಯಾವುದೇ ರಹಸ್ಯವನ್ನು ತಮ್ಮೊಂದಿಗೆ ಇಟ್ಟುಕೊಂಡಿದ್ದಾರೆ ಎಂದರ್ಥ. ಕಟಕ ರಾಶಿಯವರು ಅಂತಃಪ್ರಜ್ಞೆ ಉಳ್ಳವರು. ಹೇಗೆಂದರೆ ಕಟಕ ರಾಶಿಯವರು ಅಂತಃಪ್ರಜ್ಞೆಯ ಮಾತನ್ನು ಮಾತ್ರ ಕೇಳುತ್ತಾರೆ. ಅವರು ವಿಷಯಗಳನ್ನು ತುಂಬ ಸಲೀಸಾಗಿ ತೆಗೆದುಕೊಳ್ಳುತ್ತಾರೆ ಮತ್ತು ಇವರು ಹೆಚ್ಚು ಯೋಚಿಸಿ ಸರಿಯಾದ ತೀರ್ಮಾನವನ್ನು ತೆಗೆದುಕೊಳ್ಳುತ್ತಾರೆ. ಇವರು ತಮ್ಮ ಅಂತಃಪ್ರಜ್ಞೆಯಿಂದ ಜನರ ಮನಸ್ಸನ್ನು ಅರಿತುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ವಿಡಿಯೋದಲ್ಲಿ ನೀಡಿರುವ ಈ ಎಲ್ಲ ಮಾಹಿತಿಯು ಕಟಕ ರಾಶಿಯ ಸ್ವಭಾವವನ್ನು ತೋರಿಸುತ್ತದೆ. ಎಲ್ಲರಿಗೂ ಶುಭವಾಗಲಿ ಎನ್ನುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ. ಈ ವಿಡಿಯೋವನ್ನು ಸಾಕಷ್ಟು ನಿಮ್ಮ ಬಂಧು ಮಿತ್ರರೊಂದಿಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಮರೆಯದೆ. ಧನ್ಯವಾದಗಳು ನನ್ನ ಪ್ರೇಕ್ಷಕ ಬಂಧು ಮಿತ್ರರೇ.